ಮೈಂಡ್ ವಾಶ್ ಮಾಡಿ ಕರ್ಕೊಬಂದಿದ್ದಾರೆ ನಮ್ಮ ಅಂಗಡಿ ಹತ್ರ ಗಲಾಟೆ ಮಾಡಲಿಕ್ಕೆ.
ಹ್ಮ್. ಹ್ಮ್.
ಸಂಘ ಕಟ್ಟಬೇಕು, ಇಲ್ಲಾಂದ್ರೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಅವ್ರು ಮೈಂಡ್ ವಾಶ್ ಮಾಡಿಸಿದ್ದಾರೆ. ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಈಗ ಎಲ್ಲ ಕಡೆ ನೋಡ್ತಾ ಇದ್ದೆ ಯೂಟ್ಯೂಬ್, ಅದರಿಂದ ನಾವು ನಾನು ಸ್ವಲ್ಪ ಇದ್ರ ಬಗ್ಗೆ ಸರ್ಚ್ ಮಾಡೋಕೆ ಹೋದೆ.
ಹ್ಮ್.
ನಂಗೆ ಮೆಸೇಜ್ ಬಂದಿತ್ತು, ಏನು ಈ ಏನು ಬರ್ತಾಯಿದೆ, Bank of Baroda, Bank of Baroda passbook ಮಾಡಿ ಕೊಡಿ.
ಹ್ಮ್. ಹ್ಮ್. hmm. ಹ್ಮ್.
ನಮ್ಗೆ ಏನಾಗುತ್ತೆ ಗೊತ್ತಾ, ನಾವು ಡೈಲಿ ದುಡಿಯೋರು, ನಾವು ಸಂಘ ಕಟ್ಟಬೇಕಂದ್ರೆ ಅರ್ಧ ದಿನ ರಜೆ ಬೇಕು.
ಹ್ಮ್. ಹ್ಮ್. ಹ್ಮ್.
ನಾನು ಅದು ಕೂಲಿ ಕೆಲ್ಸಕ್ಕೆ ಹೋದ್ರೆ ಈಗ ಏಳ್ನೂರು ರೂಪಾಯಿ ಸಂಬಳ ಇರುತ್ತೆ, ಅರ್ಧ ದಿನ ಎಲ್ಲಿ ಕೆಲಸ ಕೊಡ್ತಾರೆ ಸರ್? ಒಂದು ಸರ್ತಿ ನಮ್ಮ ಮನೆ ಹತ್ರ ಗುಂಪು ಎಲ್ಲರನ್ನೂ ಸೇರಿಸ್ಬೇಕು. ಆ ದಿನ ಮೇಡಮ್ ಬರಲಿಲ್ಲ ಅಂದ್ರೆ ಆ ದಿನ ಇಡೀ ನಮ್ಮ ರಜೆ, ಅಷ್ಟೂ ಜನ ಸದಸ್ಯರ ರಜೆ.
ಹ್ಮ್. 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 ಹ್ಮ್.
ನಾವೀಗ ಒಂದಿನ ದುಡಿಯೋರು ವಾರಕ್ಕೆ ಕಸ ಕಟ್ಟೋದಿಲ್ಲ. ಒಳ್ಳೆ correct R B I licence ಇದ್ದು ಎಲ್ಲ ಮಾಡೋದಾದ್ರೆ ಇದನ್ನೆಲ್ಲ ಒಪ್ತಾರೆ ಅವರು?
ಹ್ಮ್. ಹ್ಮ್.
ಇಲ್ಲ. ಕೆಲವೊಂದು ಸಂಘದ ಲೋನ್ ಟೈಮಲ್ಲಿ ಅವಾಗಲ್ಲ
ರಾತ್ರಿ ನಾವು ಬರೋದಲ್ಲ, ಅವರೇ ಕರೀತಾರೆ. ಯಾಕಂದ್ರೆ ಹಗಲೊತ್ತೆಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ. ನಿಮ್ಮ ಹಾಗೆ ಏನು ಬಡ್ಡಿ ಮಕ್ಕಳಿದ್ದಾರೆ, ಬರೋದು ಹೇಗೆ?
ಜೀವನ್ ಮಧುರ ಅದೇ ಆಯ್ತು. ನಾವು ಏನು ಹಿಡ್ಕೊಂಡು ಹೋಗ್ಲಿಕ್ಕೆ ನಮ್ಮ ಹತ್ರ ಏನೂ ಇಲ್ಲ ದಾಖಲಾತಿ. ಇವ್ರ ಹತ್ರ ಎಲ್ಲ ಇವ್ರ ಹತ್ರನೇ ಇದೆ. ಈಗ ಕೆಲವರಿಗೆಲ್ಲ ಏನಂದ್ರೆ ಅವ್ರ ಪಾಪ ಲೋನ್ ಇಲ್ಲ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಬಂದಿರುವ ಜಾಗ ಶಂಕರನಾರಾಯಣ. ಆ, ಆ,
ಹೆರವಳ್ಳಿ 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 ಮನೆ, ಕಲ್ಗೆದ್ದೆ ಹತ್ರ.
ಯಾವ ತಾಲೂಕಿದು?
ಇದು ಕುಂದಾಪುರ ತಾಲೂಕು. ಹ್ಞೂ,
ಕುಂದಾಪುರ ತಾಲೂಕು. ನೋಡಿ, ಇಲ್ಲಿ ಬಂದಿದ್ದೇವೆ. ಇಲ್ಲಿ ಕೂಡ ಈ ಸಂಘದ ಆ, ಏನು ಸದಸ್ಯರಿದ್ದಾರೆ, ಇವರಿಗೆ ಕೂಡ ಟಾರ್ಚರ್ ಕೊಡ್ತಾ ಇದ್ದಾರೆ. ಕಟ್ಟಿ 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 ಸಾಕಾಗಿದೆ, ಆದ್ರೂ ಕೂಡ ಇನ್ನೂ ಕೂಡ ಕಟ್ಟಿ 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 ಅಂತ ಹೇಳ್ತಾ ಇದ್ದಾರೆ. ನೋಡಿ, ಈಗ ಚುನಾವಣೆ ಸಮಯ, ಕ್ಯಾಶ್ ಸಾಗಿಸಬಾರ್ದು. ಆದ್ರೂ ಕೂಡ ಇಲ್ಲಿ ವಾರ ವಾರ ಕಲೆಕ್ಷನ್ ಮಾಡಿ ಇಲ್ಲಿ ಒಂದೊಂದು ಆ, ಗ್ರಾಮದಲ್ಲಿ ಒಂದು ಎಷ್ಟು ಸಂಘ ಇರುತ್ತೆ? ಹಾ, ಒಂದು ಐವತ್ತು ಅರವತ್ತು ಎಪ್ಪತ್ತು ಹೀಗೆ ಗ್ರಾಮದಲ್ಲಿ ಎಷ್ಟು ಜನರಿದ್ದಾರೆ ಅದರ ಮೇಲೆ ಸಂಘಗಳು ಇರ್ತದೆ.
ಐವತ್ತರ ಮೇಲೆ ಇದೆ.
ಇಲ್ಲಿ ಒಬ್ಬೊಬ್ರು ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಇಲ್ಲಿ ಈ- ಈಗೂ ಕಟ್ ಕಟ್ತಾ ಇದ್ದಾರೆ. ಆ, ವಾರದಲ್ಲಿ ಕಟ್ಟಿದ ದುಡ್ಡು ಎಷ್ಟಾಗಿರ್ಬೋದು ನೋಡಿ, ಐದು ಲಕ್ಷ ಆರು ಲಕ್ಷ ಒಂದೊಂದು ಸಂಘದಲ್ಲಿ ಒಂದೊಂದು ಗ್ರಾಮದಲ್ಲಿ ಕಲೆಕ್ಷನ್ ಮಾಡ್ತಾ ಇದ್ದೀರಾ. ಹಾಗಾದ್ರೆ ಇಡೀ ಕರ್ನಾಟಕದಲ್ಲಿ ಎಷ್ಟು ಹಣ ಕಲೆಕ್ಷನ್ ಆಗ್ತದೆ? ಇದೇ ಹಣವನ್ನು ಇವರು ಈಗ ಚುನಾವಣೆಗೆ ಉಪ್- ಉಪಯೋಗಿಸ್ತಾ ಇದ್ದಾರಾ ಇಲ್ವಾ ಅಂತ ಯಾರಿಗ್ ಗೊತ್ತು? ನೋಡಿ, ಚುನಾವಣೆ ಸಮಯದಲ್ಲಿ ಆ ಹಣ ಕಲೆಕ್ಷನ್ ಮಾಡಬಾರ್ದು, ಹಣ ಸಾಗಿಸಬಾರ್ದು ಅಂತ ಹೇಳ್ತಾರೆ. ಇವರು ಯಾವುದೇ ರೀತಿಯಲ್ಲಿ ಕೂಡ ಆ ಹಣವನ್ನು ಆನ್ಲೈನ್ ಟ್ರಾನ್ಸ್ಫರ್ ಇಲ್ಲಿ ಸಿಸ್ಟಮೇ ಇಲ್ಲ, ಎಲ್ಲ ಕ್ಯಾಶ್. ಇಲ್ಲಿ ನಾವು ಏನೋ ದುಡ್ಡು ಕೊಟ್ಟರೆ ಆನ್ಲೈನಲ್ಲಿ ಕಳಿಸಿದ್ರು ಕೂಡ ಇವ್ರು ತಗೊಳ್ಳಲ್ಲ, ಕ್ಯಾಶ್ ತಗೊಂಡು ಬನ್ನಿ ಅಂತ ಕಳಿಸ್ತಾರೆ. ನೋಡಿ, ಎಲ್ಲ ಪುಸ್ತಕದಲ್ಲಿ ಬರೆಯುವುದಷ್ಟೇ, ಬರೀ ಪುಸ್ತಕದಲ್ಲಿ ಬರೆಯುವುದು, ಯಾವುದೇ ನಮಗೆ ರಿಸಿಪ್ಟ್ ಆಗಲಿ ಯಾವುದು ಕೊಡ್ತಾ ಇಲ್ಲ. ನೋಡಿ, ಇವರ ಸಮಸ್ಯೆಯನ್ನು ಇವರ ಹತ್ರ ನಾವು ಕೇಳೋಣ. ಏನ್ ಸರ್ ಸರ್ ನಿಮ್ಮ ಹೆಸರು?
ಇದು ನೋಡಿ ಸರ್, ನಾನು ರಾಘವೇಂದ್ರ ಶೆಟ್ಟಿ ಅಂತ, ಹೆರವಳ್ಳಿ ಮನೆ, ಶಂಕರಾಯಣ ಗ್ರಾಮ, ಕುಂದಾಪುರ ತಾಲೂಕು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇದು ನಾನು ಕೇಳ್ತಾ ಇರೋದು, ನಮ್ಮ ಸಂಘದಲ್ಲಿ ಐದು ಜನ ಇದ್ದೀವಿ.
ಹ್ಮ್.
ಅವ್ರು ನಾಲ್ಕು ಜನ ನಮಗೆ ಉಲ್ಟಾ, ಅಂದರೆ ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಅವರು ಅವ್ರ ಮೈಂಡ್ ವಾಶ್ ಮಾಡಿ ಕರ್ಕೊ ಬಂದಿದ್ದಾರೆ ನಮ್ಮ ಅಂಗಡಿ ಹತ್ರ ಗಲಾಟೆ ಮಾಡ್ಲಿಕ್ಕೆ.
ಹ್ಮ್. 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 ಹ್ಮ್.
ಸಂಘ ಕಟ್ಟಬೇಕು, ಇಲ್ಲಾಂದ್ರೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಅವ್ರ ಮೈಂಡ್ ವಾಶ್ ಮಾಡಿಸಿದಾರೆ.
ಹ್ಮ್. ಹ್ಮ್.
ಮೊನ್ನೆ ಒಂದು ವಾರದಿಂದ ನಾನಂದ್ರೆ ಒಂದು ತಿಂಗಳು ಒಂದು ವಾರ ಆಯ್ತು ಈಗ ಕಟ್ಟದೆ.
ಹ್ಮ್. ಹ್ಮ್. ಹ್ಮ್.
ನಂದೊಂದು ಒಂದೂವರೆ ಲಕ್ಷ ಏನೋ ಸಾಲ ಇರ್ಬೋದು.
ಹ್ಮ್.
ಮತ್ತೆ ಮೈಕ್ರೋ ಬಾಂಡ್ ಅಂತ ಅದು ಕಟ್ಟಿದ್ದೀನಿ, ಅದೊಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ನನ್ನ ದುಡ್ಡಿದೆ.
ನೀವು ಎಷ್ಟು ವರ್ಷ ಆಯ್ತು ಈ ಸಂಘಕ್ಕೆ?
ನಾನು ಎರಡು ಸಾವಿರದ ಹದಿನೆಂಟು ಹೀಗೆ ಸೇರಿರೋದು, ಸಂಘ ಮಾಡಿರೋದು ನಾವು.
ಹ್ಮ್. ಹ್ಮ್. ಅಲ್ಲಿಂದ ನೀವು ದುಡ್ಡು ಕಟ್ಕೊಂಡು ಬಂದಿದ್ದೀರಾ?
ಕಟ್ಕೊ ಬಂದಿದ್ದು.
ಹಾ.
ಅದು ನನಗೆ ಆವಾಗ ಅಂದರೆ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ.
ಹ್ಮ್.
ಈಗ ಎಲ್ಲ ಕಡೆ ನೋಡ್ತಾ ಇದ್ದೆ ಯೂಟ್ಯೂಬ್, ಅದರಿಂದ ನಾವು ನಾನು ಸ್ವಲ್ಪ ಇದ್ರ ಬಗ್ಗೆ ಸರ್ಚ್ ಮಾಡೋಕೆ ಹೋದೆ.
ಹ್ಮ್.
ನಂಗೆ ಮೆಸೇಜ್ ಬಂದಿತ್ತು ಏನು, ಇವರು ಬಿ ಸಿ ಶುಲ್ಕ ಅಂತೇಳಿ ಮಾಡ್ತಾರೆ ಸರ್, B C charge.
ಹ್ಮ್. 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 ಹ್ಮ್.
ಅದು ಯಾರಿಗೆ ಹೋಗುತ್ತೆ? ಬಿ ಸಿ ಚಾರ್ಜ್ ಅಂದ್ರೆ ಏನು ಅರ್ಥ? ಏ ನೋಡಿ.
ಈಗ ನಿಮ್ಮ ಅಕೌಂಟ್ ಇಲ್ಲಿ ಓಪನ್ ಮಾಡಿದಾರಲ್ಲ, ನಿಮ್ಗೆ ಗೊತ್ತಿದ್ಯಾ?
ಹ್ಞೂ
ಹೇಳಿದಾರ ನಿಮ್ಗೆ?
ಇಲ್ಲ ಇಲ್ಲ, ಅದು ಏನಿಲ್ಲ ಏನಿಲ್ಲ ಏನಿಲ್ಲ, ಇಲ್ಲ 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 ಇಲ್ಲ, ಏನು ಹೇಳಿಲ್ಲ.
ನಿಮ್ಮ ಹೆಸರಲ್ಲಿ ನಿಮ್ಮ ಹೆಸರಲ್ಲಿ ನಿಮ್ ನಿಮ್ಮ ನಂಬರ್ ತಗೊಂಡು ಅಕೌಂಟ್ ಓಪನ್ ಮಾಡ್ತಾರೆ ಅಂತ ಹೇಳಿದಾರ? ಇಲ್ಲ ಇಲ್ಲ ಇಲ್ಲ.
ನಮ್ಮನ್ನು ಕರ್ಕೊಂಡು ಹೋಗಿಲ್ಲ, ಅಲ್ಲಿ ಸ ಬ್ಯಾಂಕಲ್ಲಿ ಸೈನ್ ಇಲ್ಲ, ಏನಿಲ್ಲ.
ಹಾ.
ನಾವು ಈಗ ಕೇಳ್ತಿರೋದು ಅದೇ ಬ್ಯಾಂಕ್ ಆಫ್ ಬರೋಡ ಅಂತ ಬರ್ತಿದೆ ಸರ್ ಇಲ್ಲಿ ನೋಡಿ, ಏನು ಬರ್ತಿದೆ, Bank of Baroda.
ಹಾ ಹಾ ಹಾ. Hmm.
Bank of Baroda passbook ಮಾಡಿ ಕೊಡಿ.
ಹ್ಮ್.
ನಮ್ಗೆ ಏನಾಗುತ್ತೆ ಗೊತ್ತಾ, ನಾವು ಡೈಲಿ ದುಡಿಯೋರು.
ಹ್ಮ್. ಹ್ಮ್.
ಈಗ ಹೋಟ್ಲಲ್ಲಿ ಬೆಳಿಗ್ಗೆ ಐದುವರೆಗೆ ಎದ್ರೆ ರಾತ್ರಿ ಹನ್ನೊಂದು ಹನ್ನೊಂದುವರೆ, ನೀವು ನೋಡಿದ್ರಲ್ಲ ಸರ್ ಬರುವಾಗ ಹನ್ನೊಂದುವರೆವರೆಗೆ ದುಡಿಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಾವು ಸಂಘದ ಪಾಯಿಂಟಿಗೆ ಹೋದರೆ ಬುಕ್ ಅಟ್ಟಿ ಇರುತ್ತೆ.
ಹ್ಮ್. ಹ್ಮ್.
ಇವ್ರು ಜನ ಜಾಸ್ತಿ ಇಟ್ಕೊಳ್ಳೋದು ಇಲ್ಲ, ಲ್ಯಾಪ್ಟಾಪ್ ಜಾಸ್ತಿ ಇಟ್ಕೊಳ್ಳೋದಿಲ್ಲ, ಕಲೆಕ್ಷನ್ ಬೇಗ ಬೇಗ ಮಾಡಿ ಜನರನ್ನು ಕಳಿಸೋದಿಲ್ಲ.
ಹ್ಮ್. ಹ್ಮ್.
ನಾವು ಸಂಘ ಕಟ್ಟಬೇಕಂದ್ರೆ ಅರ್ಧ ದಿನ ರಜೆ ಬೇಕು.
ಹ್ಮ್.
ನಾನು ಅದು ಕೂಲಿ ಕೆಲ್ಸಕ್ಕೆ ಹೋದರೆ ಈಗ ಏಳ್ನೂರು ರೂಪಾಯಿ ಸಂಬಳ ಇರುತ್ತೆ, ಅರ್ಧ ದಿನ ಎಲ್ಲಿ ಕೆಲಸ ಕೊಡ್ತಾರೆ ಸರ್?
ಹ್ಮ್.
ನಾನು ಹೋಟ್ಲು ಮಾಡಿದವ್ರು ಅರ್ಧ ದಿನ ಕಲೆಕ್ಷನ್ ಪಾಯಿಂಟಲ್ಲಿ ಕೂತ್ಕೊಂಡ್ರೆ
ಅದೇ ಒಂದು ವೇಳೆ ಆನ್ಲೈನ್ ಟ್ರಾನ್ಸಾಕ್ಷನ್ ಏನಾದ್ರು ಇದ್ರೆ ನೀವು ಮನೆಯಲ್ಲಿ ಮನೆಯಿಂದಲೇ ಕಳಿಸ್ಬೋದು.
ಹಾಂ ಈಸಿ ಆಗುತ್ತೆ, ಮನೆಯಿಂದ ಮೊಬೈಲಿಂದ ಕಳಿಸ್ಬೋದು.
ನೀವು ಎಲ್ಲಿ ಕೆಲಸ ಮಾಡ್ತೀರಾ ಅಲ್ಲಿಂದಲೇ ಕಳಿಸ್ಬೋದಿತ್ತಲ್ಲ.
ಹಾಂ ಹಾಂ ಕಳಿಸ್ಬೋದು.
ಹ್ಮ್ ಹ್ಮ್ ಹ್ಮ್.
ಮತ್ತು ಸಾಲ ಈಗ ಮೊದಲು ಈ ಥರ ಸಿಸ್ಟಮ್ ಇರಲಿಲ್ಲ. ಒಂದು ಸರ್ತಿ ನಮ್ಮ ಮನೆ ಹತ್ರ ಗುಂಪು ಎಲ್ಲರನ್ನೂ ಸೇರಿಸ್ಬೇಕು. ಆ ದಿನ ಮೇಡಮ್ ಬರಲಿಲ್ಲ ಅಂದ್ರೆ ಆ ದಿನ ಇಡೀ ನಮ್ಮ ರಜೆ, ಅಷ್ಟೂ ಜನ ಸದಸ್ಯರ ರಜೆ.
ಹಾ ಹಾ. ಹ್ಮ್.
ನಾವೀಗ ಒಂದಿನ ದುಡಿಯೋರು ವಾರಕ್ಕೆ ಕಸ ಕಟ್ಟೋದಿಲ್ಲಿಂದ ಸರ್, ಅದಕ್ಕೆ ನಾವು ನಿಲ್ಲಿಸಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಚೇಂಜ್ ಆಗಬೇಕು. ಪಾಸ್ಬುಕ್ ಮಾಡಿಕೊಡಿ, ತಿಂಗಳ ಬ್ಯಾಂಕಿಗೆ ಕಟ್ತೀವಿ.
ಹ್ಮ್. ಹ್ಮ್.
ಇದು ನನಗೆ ಕಟ್ಟಾಗ್ತಿರೋ ಅಮೌಂಟ್ ಎಲ್ಲಿಗೆ ಹೋಗ್ತಾಯಿದೆ? ನಾಳೆ ನಾನು ಪ್ರಬಂಧಕ, ಇವ್ರು ನಾಲ್ಕು ಜನ ನನ್ನ ಮೇಲೆ ಬೆನ್ನು ಬೀಳ್ತಾರೆ, ನೀವು ಏನು ನೋಡ್ತಾ ಇದ್ದೀರಿ, ಏನು ಮಾಡ್ತಾಯಿದ್ದೀರಿ, ನಿಮ್ಮ ಮೆಸೇಜ್ ಬಂದು ನಂಗೆ ಹೇಳಿಲ್ಲ ಯಾಕೆ ಕೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇವಾಗ ಹೇಳಿದವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್.
ಎಲ್ಲರಿಗೂ ತೋರಿಸಿದ್ದೀನಿ, ನನ್ನ ಮೊಬೈಲಿಂದ ತೋರಿಸಿದ್ದೀನಿ, ನಿನ್ನೆ ನಾನೆಲ್ಲ ಕಾಪಿ ತಗೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅರ್ಥ?
ನಿಮ್ಮ ಸಂಘದಲ್ಲಿ ಈಗ ಎಷ್ಟು ಜನ ಇದ್ದಾರೆ?
ನಾವು ಐದು ಜನ ಒಟ್ಟಿಗೆ.
ಐದು ಜನ. ಎಷ್ಟು ಲೋನ್ ಲೋನ್ ಇದೆ ಎಲ್ಲರದು ಸೇರಿ?
ಲೋನ್ ಒಂದು ಎಲ್ಲರದ್ದು ಸೇರಿ ಒಂದು ಎಂಟೂವರೆ ಇರ್ಬೋದು.
ಎಂಟೂವರೆ ಇದೆ.
ಹಾಂ, ಇಲ್ಲಿ ತೋರಿಸ್ತದೆ, ಲೋನ್ ತೋರಿಸ್ತದೆ ಸರ್, ಎಂಟೂವರೆ ಇರ್ಬೋದು.
ಹಾ ಹಾ. ಹಾ ಹಾ. ಹ್ಮ್.
ಬಟ್ ಏನಂದರೆ ನಾವು ಕಟ್ತಾ ಇರೋದು ನಮ್ದು ಅಂತ ಡಿ ಪಿ ಅಂತೇಳಿ ಇಂತಿಷ್ಟು ಇರುತ್ತೆ, ನೀವು ಲೋನ್ ತಗೊಳ್ಬೋದು ಅಂತೇಳಿ ಅವ್ರು ಹೇಳ್ತಾರೆ.
ಹ್ಮ್.
ಆ ಡಿ ಪಿಗೆ ಆ್ಯಡ್ ಆಗ್ತಾ ಇಲ್ಲ. ಆ ಡಿ ಪಿ ಆ್ಯಡ್ ಆಗೋ ಅಮೌಂಟನ್ನೇ ಬಿ ಸಿ ಚಾರ್ಜ್, ಇನ್ನೊಂದು ಚಾರ್ಜ್, ಮತ್ತೊಂದು, ಇದು ನಮ್ಮ ತಲೆನೇ ಬರ್ತಾ ಇಲ್ಲ ಅವ್ರು ಏನು ಹೇಳ್ತಾರಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದನ್ನು ನಾವು ಕೇಳ್ತಾ ಇರೋದ್ರ ಹತ್ರ ಯಾರೂ ಬಂದು ಅದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತಾ ಇಲ್ಲ.
ಹ್ಮ್.
ಮೊನ್ನೆ ಬಂದಿದ್ರು, ನಮ್ಮ ಅಂಗಡಿ ಒಳಗೆ ಕೂತ್ಕೊಂಡು ನಮ್ಮ ಐದು ಜನ ಫೋಟೋ ತೆಗೆದು ಲೋನ್ ಕೊಟ್ಟು ಹೋಗಿದ್ದು.
ಹ್ಮ್.
ಅಂಗಡಿ ಒಳಗಡೆ ಬನ್ನಿ ಅಂದ್ರೆ ಬರ್ತಾ ಇಲ್ಲ, ಭಯ ಅವರಿಗೆ.
ಹ್ಮ್. ಹ್ಮ್.
ಯಾಕೆ ಭಯ ಬೀಳ್ತಾರೆ?
ಹ್ಮ್.
ಇವ್ರು ಲೋನ್ ಕೊಟ್ಟಿದ್ದಾರೆ, ನಾನು ಸಾಲಗಾರ.
ಮೊನ್ನೆ ಬಂದು ಏನೋ ಗಲಾಟೆ ಮಾಡಿದ್ದಾರೆ ಯಾಕೆ?
ಗಲಾಟೆ ಇವ್ರದ್ದೆಲ್ಲ ಜೋರು, ಹಾಗೆ ಹೀಗೆ ಸಾಲ ಕಟ್ಟೋಕಾದ್ರೆ ಸಾಲ ತಗೊಂಡದಕ್ಕೆ ಸಾಲ ಸಂಘ ಬಿಟ್ಬಿಡಿ, ನಾವು ಅಷ್ಟು ದಿನ ಮಾಡ್ಕೊ ಬಂದಿದ್ದು ಬಡ್ಡಿ ಕಟ್ಟಿದ್ದಲ್ಲ ದುಡ್ಡಿಲ್ವಾ, ಅದಕ್ಕೇನಂತ ಉತ್ತರ ಕೊಡ್ಲಿ, ಆಮೇಲೆ ಬಿಡುವ.
ಹ್ಮ್. ಹ್ಮ್ ಹ್ಮ್.
ಕಟ್ಟುದಲ್ಲ ಅಂತ ನಾವು ಹೇಳ್ತಾ ಇಲ್ಲ, ನಮ್ಗೆ ಈ ತರ ಪ್ರೊಸೀಜರ್ ಮಾಡಿ ಕೊಡಿ.
ಲೆಕ್ಕ ಬೇಕು, ನೀವು ಕಟ್ಟಿದ ದುಡ್ಡಿಗೆ ಲೆಕ್ಕ ಬೇಕು.
ಬೇಕು, ಲೆಕ್ಕ ಬೇಕು. ಈಗ ಪಾಸ್ಬುಕ್, ಈಗ ಬ್ಯಾಂಕ್, ಈಗ ನಾ ಕರ್ನಾಟಕ ಬ್ಯಾಂಕಿಗೆ ಒಂದು ಲೋನ್ ಮಾಡಿದ ತಕ್ಷಣ ನಂದೊಂದು ಪಾಸ್ಬುಕ್ ಇರುತ್ತೆ, ಅದ್ರ ಈ ಕಡೆ ಇಂಟ್ರೆಸ್ಟ್, ಈಚೆಗೆ ನಂದು ಎಷ್ಟು ಲೋನ್ ಇರುತ್ತೆ, ಎರಡು ಲಕ್ಷ ಇದ್ರೆ ಅಲ್ಲಿ ಮೈನಸ್ ಆಗ್ತಾ ಹೋಗುತ್ತೆ ಸರ್. ಇದ್ರಾಗ ಅದೇ ತರ ಪ್ರೂಫ್ ನಮ್ಗೆ ತೋರಿಸ್ಲಿ ಅವ್ರು, ಎಲ್ಲಿದೆ ನನ್ನ ಸಾಲದ ಇಷ್ಟು ಮೈನಸ್ ಆಗ್ತಾ ಬಂತ ಅದೊಂದು ತೋರಿಸ್ತಾರೆ. ಅದೊಂದು ಯಾವುದು ತಿಂಗಳಿಗೊಂದು ಅದು ಸರಿಯಾಗಿ ಅರ್ಥನೇ ಇಲ್ಲ, ತಲೆನೂ ಇಲ್ಲ, ಬುಡನೂ ಇಲ್ಲ ಅದು.
ಈಗ ಸಾಲ ಅಲ್ಲದೆ ಬೇರೆ ಎಲ್ಲ ಯಾವುದಕ್ಕೆಲ್ಲ ದುಡ್ಡು ಕಟ್ತೀರಿ ನೀವು?
ಇದು ಮೈಕ್ರೋ ಎಲ್ ಎಸ್ ಸಿ ಅಂತ ಮಾಡ್ತಾರೆ, ಅದಕ್ಕೊಂದು ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ.
ಹ್ಮ್.
ಲಾಸ್ಟ್ ಟೈಮ್ ಜೀವನ್ ಮಧುರ್ ಅಂತ ಮಾಡಿ ಅವ್ರದ್ದು ಎಲ್ ಎಸ್ ಸಿ ಕ್ಲೋಸ್ ಆಯ್ತು, ನಿಮ್ಗೆ ಇಷ್ಟಿಷ್ಟು ಸಿಗುತ್ತೆ ಅಂದೇಳಿ ಅದು ಗೋಲ್ಮಾಲ್ ಆಯ್ತು.
ಹ್ಮ್.
ಈಗ ಇದು ಮೈಕ್ರೋನು ನಂಬ ನಾವು ಎಲ್ಲಿ ನಂಬ್ಲಿಕ್ಕೆ ಸಾಧ್ಯ?
ಹ್ಮ್.
ಹತ್ತು ವರ್ಷದವರೆಗೆ ಕಟ್ತೀವ, ನಮ್ಮ ಸಾಲ ಎಲ್ಲಿ ತೀರಿ ಹೋಗುತ್ತೆ. ನಾಳೆಗೆ ಅವ್ರ ಕೈ ಎತ್ತಿ ಬಿಟ್ರೆ ಅದು ಎಲ್ ಎಸ್ ಸಿ ದುಡ್ಡು ಯಾರು ಕೊಡೋರು?
ಹ್ಮ್. ಹ್ಮ್. ಹ್ಮ್.
ಇವ್ರ ಹತ್ರ ಹೋಗ್ಲಿಕ್ಕಿಲ್ಲ, ಅದು ಎಲ್ ಎಸ್ ಸಿದು ಅದು.
P R K ಇಲ್ಲಿ ಕೂಡ ಕಲೆಕ್ಷನ್ ಮಾಡ್ತಾರಾ?
P R K
ಜೀವ ಭದ್ರತೆ ಅಂತ ಹೇಳಿ.
ಹಾ, ಅದು ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಆ ನಮ್ದು ವರ್ಷಕ್ಕೆ ವರ್ಷ ವರ್ಷ ಎಷ್ಟೇ ಸಾಲ ಇರಲಿ ವರ್ಷ ವರ್ಷ ಟಾರ್ಗೆಟ್ ಒಂದು ಸಂಘ, ನಮ್ಮ ಸಂಘದಲ್ಲಿ ಆರು ನಾಲ್ಕೂವರೆನೋ ಐದು ಸಾವಿರನೂ ಇದೆ ವರ್ಷಕ್ಕೆ, ಎಲ್ಲ ಜಾಸ್ತಿನೇ.
ಹ್ಮ್.
ಒಬ್ರೊಬ್ರದ್ದು ಒಂದ್ ಸಾವಿರದ ಆರ್ನೂರು ಒಂದ್ ಸಾವಿರದ ಏಳ್ನೂರು ಹಿಂಗೆ ಬರ್ತದೆ ಸಾಲ ಇದೆಯಲ್ಲ, ಜಾಸ್ತಿ ಸಾಲ ಇದೆಯಲ್ಲ, ಅದಕ್ಕೆ ಕಲೆಕ್ಷನ್ ಮಾಡ್ತಾರೆ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಅದು ವರ್ಷ ವರ್ಷ. ಈಗ ನಾವು ಬ್ಯಾಂಕಲ್ಲಿ ಆದ್ರೆ ಒಂದು ಲೋನಿಗೆ ಐದು ವರ್ಷಕ್ಕೆ ತಗೊಂಡ್ರೆ ಮುಂಚೆ ಒಂದ್ಸತಿ ಇನ್ಸೂರೆನ್ಸ್ ಅಂದ್ರೆ ಡೆತ್ ಆದ್ರೆ ಅದಕ್ಕೆ ಅದ್ರ ಬರುತ್ತೆ ಅಂತೇಳಿ ಬರುತ್ತೆ.
ಹ್ಮ್.
ಇದಾಗಲ್ಲ, ವರ್ಷ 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 ಆದ ತಿಂಗಳಿಗಿಂತ ಮುಂಚೆ ಒಂದೆರಡು ತಿಂಗಳು.
ನೋಡಿ, ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು, ನಾವೆಲ್ಲ ರಾತ್ರಿ ಬರ್ತೀವಿ, ಮನೆಗೆ ಹೋಗ್ತೀವಿ, ರಾತ್ರಿ ಎಲ್ಲ ಜನರನ್ನು ಸೇರಿಸಿ ಮಾತಾಡ್ತೀವಿ ಅಂತ. ರಾತ್ರಿ ನಾವು ಬರೋದಲ್ಲ, ಅವರೇ ಕರೀತಾರೆ. ಯಾಕಂದ್ರೆ ಹಗಲೊತ್ತೆಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ. ನ- ನಿಮ್ಮ ಹಾಗೆ ಏನು ಬಡ್ಡಿ ಮಕ್ಕಳಿದ್ದಾರೆ, ಬರೋದು ಹೇಗೆ? ಯಾರು ಮನೆಯಲ್ಲಿ ಗಂಡಸರು ಇಲ್ಲದ ಸಮಯದಲ್ಲಿ ಬಂದು ನುಗ್ತಾರೆ ಮನೆಗೆ, ಹದಿನೈದು ಇಪ್ಪತ್ತು ಜನ ಕರ್ಕೊಂಡ್ ಬಂದು.
ಹಾ.
ಅದು ಯಾರನ್ನು ಕರ್ಕೊಂಡ್ ಬರ್ತಾರೆ ಹ್ಮ್, ಕೇಳಿ.
ಹ್ಮ್.
ಯಾರನ್ನು? ಸಂಘದ ಸಂಘದ ಮೆಂಬರ್.
ಸಂಘದವರಲ್ಲ. ಇವ ಇವತ್ತು ನಿನ್ನೆ ಈಗ ಅವರು ಗ್ರಾಮ ಸಭೆ ಆ, ರವಿ ಕುಲಾಲ್ ಅಂತ ಹೇಳಿ ಒಬ್ರು ಲೇಡಿಗೆ ಫೋನ್ ಮಾಡಿ ಅವನು ಮುಸುಡು ಹೊಡಿತೀನಿ, ಕಲೆಕ್ಷನ್ ಕಟ್ದಿದ್ರೆ ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ, ನಾನು ಅದಕ್ಕೆ ಅವ್ರನ್ನ ಮೇಲಧಿಕಾರಿನ ಕರೆಸ್ತೀನಿ ಅಂತೇಳಿ ಪಂಚಾಯತ್ ಮಾಜಿ ಉಪಾಧ್ಯಕ್ಷರನ್ನ ಕಲೆಕ್ಷನ್ಗೆ ಇವ್ರಿಗೆ ತಗೊಂಡಿದ್ದಾರೆ.
ಹ್ಮ್. ಹ್ಮ್ ಹ್ಮ್
ತಕೊಂಡು ಜೋರು ಅವ್ರದ್ದು ನಮ್ಗೆ, ಅಂದ್ರೆ ನನಗೆ ಕಾಲ್ ಮಾಡೋದಿಲ್ಲ, ನಾನು ಸ್ವಲ್ಪ ಅವ್ರಿಗೆ ಅವ್ರಿಗೆ ಡ್ಯಾಶ್ ಆಯ್ತು.
ಹ್ಮ್.
ನಾನು ನಿನ್ನೆ ಅವ್ರನ್ನೇ ಕರೆದಿದ್ದೆ, ಸರ್ ಇವತ್ತು ಬಗೆಹರಿಸಿ ಕೊಡಿ ಬನ್ನಿ ಅಂತೇಳಿ ನಿನ್ನೆ ಸಂಜೆ ಕರೆದಿದ್ದೆ ಐದುವರೆಗೆ.
ಹ್ಮ್. ಹ್ಮ್. ಹ್ಮ್.
ಐದುವರೆಗೆ ನಾವು ಬರುವವರು ಯಾರು ಇರ್ಲಿಲ್ಲ, ಅದಕ್ಕೆ ನಾನು ಅವ್ರು ಮತ್ತೆ ಫೋನ್ ಮಾಡಿ ಕರೆದಿಲ್ಲ.
ಹ್ಮ್.
ಇವತ್ತು ನಾವು ಇವತ್ತು ಕೂತ್ಕೊಂಡಾಗ ಅವರೆಲ್ಲ ಬರ್ತಾರೆ ಬನ್ನಿ ಸರ್ ಅಂತ ಕರೆದಿದ್ವಿ.
ಹ್ಮ್.
ನಿಮ್ದೇನು ಅವ್ನು ಯೂಟ್ಯೂಬಲ್ಲಿ ಅದು ಬಿಟ್ಟಿದ್ದಾನೆ ಇದು ಬಿಟ್ಟಿದ್ದಾನೆ, ಕೇಸ್ ಮಾಡ್ತೀನಿ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ, ಬೆದರಿಕೆ ಅಂದ್ರೆ ಭಯ ಬೀಳ್ತಾರಂತ, ಭಯ ಬೀಳಿಸಿ ಇವ್ರದ್ದು ಕಲೆಕ್ಷನ್ ಕಟ್ಕೊಂಡು.
ಹ್ಮ್. ಹ್ಮ್.
ನಾನು ಯಾವ ಭಯಕ್ಕೂ ಹೆದರುದಿಲ್ಲ ಸರ್, ನಮಗೆ ಕ್ಲಿಯರಿಟಿ ಕೊಡ್ಲಿ ಅವ್ರು ಬಂದು ಯಾವ ಜಾಗದಲ್ಲಿ, ನಮ್ಮ ಅಂಗಡಿ ಹತ್ರ ಎಲ್ಲ ಬರ್ಲಿಕ್ಕಿಲ್ಲ, ಅಂಗಡಿ ಹತ್ರ ಬಂದ್ರೆ ಕೇಸ್ ಮಾಡ್ತೀವಿ ನಾವು.
ಹ್ಮ್.
ಇಲ್ಲಿ
ಅದೇ ನೋಡಿ ನೋಡಿ ಸಂಘದ ಸಂಬಂಧಪಟ್ಟವರು ಇಲ್ಲಿ ಬರ್ತಾ ಇಲ್ಲ. ಒಂದು ಇಬ್ರು ಮೂರು ಜನ ಬಂದ್ರೆ ಒಂದು ಹತ್ತು ಹದಿನೈದು ಜನ ಬೇರೆ ಎಲ್ಲ ರೌಡಿಗಳನ್ನು, ಪಂಚಾಯತ್ ಮೆಂಬರ್ಗಳನ್ನು, ಹೀಗೆ ಸಂಬಂಧ ಇಲ್ಲದವರನ್ನೆಲ್ಲ ಕರ್ಕೊಂಡು ಬರ್ತಾರೆ. ಎಲ್ಲ ಕಡೆ ಇದೆ ಇದೇ ತರ ನಡೀತಾ ಇದೆ ನೋಡಿ. ಇಲ್ಲಿ ಇವರಿಗೆ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಯಾರು ಬರುವುದಿಲ್ಲ.
ಆ ಅಲ್ಲಿ ಕಲೆಕ್ಷನ್ ಮಾಡ್ಲಿಕ್ಕೆ ಇವರು ಕಟ್ಟಿಲ್ಲ ಅಂದ್ರೆ ಏನಾದ್ರು ಕಷ್ಟ ಇದ್ರೆ ಇವ್ರನ್ನ ಸಮಸ್ಯೆಗೆ ಯಾರು ಕೂಡ ಈ ಸ್ಪಂದನೆ ಮಾಡುದಿಲ್ಲ. ಬಡ್ಡಿ ಬಡ್ಡಿ ವಸೂಲಿ ಮಾಡ್ಲಿಕ್ಕೆ ಎಲ್ಲ ಬರ್ತಾರೆ. ಆ ಅಲ್ಲ ಸರ್?
ಹಾ ಹೌದು, ನಾವು ಇದು ಅವ್ರ ಹತ್ರ ಕೇಳ್ತಿದ್ದು. ನಾನು ಅವ್ರಿಗೆ ಉಮೇಶ್ ಶೆಟ್ಟಿ ಅಂದ್ರೆ ಅವರು ಅವರು ಚೆನ್ನಾಗಿ ಮಾತಾಡಿದ್ರು, ಸರಿ ಮಾಡಿ ಕೊಡ್ತೀನಿ ಅಂತ.
ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಅವರು ಬರ್ತಾರಲ್ಲ ಬೇರೆಯವರು, ಅವರೆಲ್ಲ ತಗೊಂಡು ಬಂದು ತೋರಿಸ್ಲಿ.
ಅದೇ ತೋರಿಸ್ಲಿ, ಅದಕ್ಕೋಸ್ಕರ ಅವರಿಗೂ ಕಳಿಸಿದ ನಾನು, ನೋಡಿ ಸರ್ ಇದು ಅಂತ.
ನೋಡಿ, ನಿಮ್ಮ ದಾಖಲೆ ಎಲ್ಲ ಸರಿ ಇದ್ರೆ ಈ ತರ ಎಲ್ಲ ಯಾಕೆ ಗಲಾಟೆ ಆಗ್ತದೆ?
ಹ್ಮ್.
ಎಲ್ಲ ತೋರಿಸಿ, ಒಮ್ಮೆ ತೋರಿಸಿ ಅಲ್ಲ. ನಾವು ಕೂಡ ಹೋಗುದು ನಿಲ್ಲಿಸ್ತೇವೆ. ಈಗ ನೀವು ಹೇಳ್ತೀರಲ್ಲ ಅಲ್ಲಿ ಅಲ್ಲಿ ಹೋಗ್ತಾರೆ, ಇಲ್ಲಿ ಅಲ್ಲಿ ಹೋಗ್ತಾರೆ. ಮೊನ್ನೆ ಹೇಳ್ತಾ ಇದ್ದಾರೆ ಇಪ್ಪತ್ತು ಜನ ಇದ್ದಾರೆ, ನಾವು ಜನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಆ ನಾವು ಇಲ್ಲಿ ಬರಬಾರ್ದು, ಅಲ್ಲಿ ಬರಬಾರ್ದು, ಇಲ್ಲಿ ಬರಬಾರ್ದು, ನಮ್ಮನ್ನು ಎಲ್ಲಿ ನಿಲ್ಲಿಸ್ಲಿಕ್ಕೆ ನಿಮ್ಗೇನು ಸಾಧ್ಯ ಇಲ್ಲ. ನಾವು ಇನ್ನೂ ಕೂಡ ಹೋಗ್ತಾ ಇದ್ದೀವಿ. ಈ ತರ ನೀವು ಧಮಕಿ ಹಾಕಿದ್ರೆ ಇನ್ನು ಎಲ್ಲ ಕಡೆ ನೋಡಿ, ಇವತ್ತು ಈ ಕಡೆ ಬಂದಿದ್ದೀವಿ, ಇನ್ನು ಎಲ್ಲ ಕಡೆ ಹೋಗ್ತೀವಿ ನಾವು. ಎಲ್ಲ ರಾಜ್ಯದ ಎಲ್ಲ ಮೂಲೆ ಮೂಲೆಗೆ ಹೋಗಿ ಈ ತರ ಅವರ ಸಮಸ್ಯೆಯನ್ನು ಅವರ ಹತ್ರನೇ ಅವರೇ ಹೇಳ್ತಾರೆ. ನಮ್ಮನ್ನು ಕರಿತಾ ಇದ್ದಾರೆ ತುಂಬಾ ಕಡೆ. ಹಗಲೊತ್ತೆಲ್ಲ ಕೆಲ್ಸಕ್ಕೆ ಹೋಗೋರು, ಅವರಿಗೆಲ್ಲ ನಾವು ಉಪದ್ರ ಮಾಡ್ಲಿಕ್ಕೆ ಹೋಗುದಿಲ್ಲ. ನಮ್ಮ ನಮಗೆ ಕೂಡ ಕೆಲಸ ಇರುತ್ತೆ. ಅದಕ್ಕೆ ನಾವು ಸಂಜೆ ಅವರು ಕರೆದಿದ್ದು ನಾನು ನಾವು ಹೋಗುದಷ್ಟೇ. ಆ ನಾವೇನೋ ಅಲ್ಲಿ ಒತ್ತಾಯ ಮಾಡಿ ಹೋಗುದಲ್ಲ, ಅವರು ಕರೀತಾರೆ. ಈಗ ಒಂದು ತುಂಬಾ ದಿನದಿಂದ ಕರೀತಾ ಇದ್ದಾರೆ, ನಮ್ಗೆ ಬರ್ಲಿಕ್ಕೆ ಆಗ್ಲಿಲ್ಲ.
ಒಂದು ತಿಂಗಳಿಂದ ಕಾಲ್ ಮಾಡ್ತೀವಿ ಸರ್ ನಾನು.
ಆದ್ರೆ ನಮ್ ಹಾ ಹಾ ಹ್ಮ್.
ಯಾಕಂದ್ರೆ ನಾಲ್ಕು ಜನಕ್ಕೆ ಉಪಕಾರ ಆಗ್ಲಿ, ನಮಗೂ ಉಪಕಾರ ಆಗುತ್ತೆ. ಉಪಕಾರ ಪ್ರಶ್ನೆ ಅಲ್ಲ, ಯಾಕಂದ್ರೆ ಲೂಟಿ ಮಾಡಿ ಸಾಕು ಅವರು, ಇನ್ನು ನಿಲ್ಸ್ಲಿ ಅಂತ ಅಷ್ಟೇ.
ಹ್ಮ್ ಹ್ಮ್.
ಅಲ್ಲಿ ಹೋದಾಗೂ ನಮ್ಗೇನ್ ಧರ್ಮಸ್ಥಳದಲ್ಲಿ ಆ, ನಾವು ಮೊನ್ನೆ ಶಿವರಾತ್ರಿ ದಿನ ಹೋಗಿ ಸರ್, ನಾಲ್ಕೂವರೆ ಗಂಟೆ ಕ್ಯೂ ನಿಂತಿದ್ವಿ.
ಹ್ಮ್.
ಒಬ್ಬ ಶುಗರ್ ಪೇಷಂಟ್ ಮಧ್ಯಾಹ್ನ ಹುಚ್ಚು ಹಾಕೊಂಡ್ಬಿಟ್ಟ, ಅವನಿಗೆ ಧಮ್ಕಿ, ಏ ಏನ್ ಮಾಡಿದೆ ನೀನು, ನಾನು ಗೊಚ್ಚೆದೆಲ್ಲ ಕಳಿಸಿದೇನಲ್ಲ ಸರ್, ಆ ಗೊಚ್ಚೆ ಇದೆ ಮಧ್ಯ, ಆ ಗೊಚ್ಚೆ ನೀರಲ್ಲಿ ಆ, ನೀ- ಅದೇ ಗೊಚ್ಚೆ ನೀರು ನುಸಿ ಪಕ್ಕದಲ್ಲೇ ನಾವು ನಿಂತ್ಕೋಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಎಷ್ಟು ಗಂಟೆ ನಿಂತ್ಕೋಬೇಕು? ನಾಲ್ಕೂವರೆ ಗಂಟೆ ಕ್ಯೂ.
ಹ್ಮ್ ಹ್ಮ್.
ಏನ್ ಕ್ಯೂ ಇಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಭಕ್ತಾದಿಗಳಿಗೆ ಅಲ್ಲಿ ಅಭಿಷೇಕ ಆಗೋದು ನಾವು ನೋಡೋಂಗಿಲ್ಲ, ಬಾಗಿಲು ಹಾಕೊಂಡು ಕ್ಯೂ ಇರೋದು.
ಹ್ಮ್. ಹ್ಮ್.
ಅದು ಹೆಂಗ್ ಇಟ್ಟಿದಾರೆ ಜೈಲ್. ಈಗ ಈ ಕಂಡಿಯಲ್ಲಿ ಒಬ್ರೇ ಹೋಗ್ಬೇಕು.
ಹ್ಮ್.
ಇವ್ರು ಇವ್ರು ಕಾದಿದೆ, ಇವ್ರ ಫೋಟೋ ಬೇಕಾದ್ರೆ ಕೊಡ್ತೀನಿ ನಾನು, ನೀವು ಹಾಕಿ ಎಲ್ಲ ರೀ, ಪಬ್ಲಿಕ್ ಆಗ್ಲಿ ಏನ್ ತೊಂದರೆ ಇಲ್ಲ.
ಹ್ಮ್.
ಅಷ್ಟು ನಾವು ಕಾದು ಸುಸ್ತಾಗಿ ನಾವು ಕಷ್ಟ ಅಂತ ಹೋಗಿ ದೇವ್ರ ಹತ್ರ ಹೋಗ್ರೊಳಗಡೆ ನಮ್ಗೆ ಕಷ್ಟ ಬೇಡಪ್ಪ, ಬರುದೇ ಬೇಡ ಅನ್ಸಿಬಿಡುತ್ತೆ.
ಹ್ಮ್. ಹ್ಮ್.
ಆ ಪರಿಸ್ಥಿತಿ ಅಲ್ಲಿ ಧರ್ಮಸ್ಥಳ ಆಗಿದೆ ಈಗ.
ಹಾ, ಇವಾಗ ಏನೋ ಅಂದ್ರಲ್ಲ, ಇದು ಮೀಟಿಂಗ್ ಎಲ್ಲ ಆಗ್ತದಾ ಏನೋ ಅವಾಗ?
ಯಾವ್ದು? ಮೀಟಿಂಗ್ ಎಲ್ಲ ಯಾರು ಇಲ್ಲ, ಪದಾಧಿಕಾರಿ ಬರುವುದಿಲ್ಲ. ನಾವೀಗ ಸಂಘಕ್ಕೆ ಆವಾಗ ಹತ್ತು ರೂಪಾಯಿ ಕಮ್ಮಿ ಆದ್ರೆ ಬುಕ್ ಸೈಡಿಗೆ ಇಟ್ಟು ನಾವು ಕಲೆಕ್ಷನ್ ಇವತ್ತು ಪಾಯಿಂಟ್ ಆಗುದಿಲ್ಲ ಅಂತಿದ್ರು.
ಹ್ಮ್.
ಇವಾಗ ಯಾರು ವಾರಕ್ಕೆ ಒಬ್ರು ಕಟ್ಲಿಲ್ಲ ಅಂದ್ರು ಕಟ್ಸ್ಕೊಂತ ಇದ್ದಾರೆ.
ಹ್ಮ್.
ಏನಕ್ಕೆ ಅವ್ರು ಮಾಡ್ತಾ ಇದಾರೋ ಗೊತ್ತಿಲ್ಲ.
ಹ್ಮ್.
ಯಾಕಂದ್ರೆ ರೂಲ್ಸ್ ಅಂದ್ರೆ ರೂಲ್ಸ್. ಮತ್ತೆ ಇನ್ನೊಂದು ಸಿಗ್ನೇಚರ್ ನಾವು ಯಾರದ್ದೇ ಈಗ ಎಲ್ಲರೂ ಸಂಘಕ್ಕೆ ಮೀಟಿಂಗ್ ಬರುವುದಿಲ್ಲ.
ಹ್ಮ್. ಹ್ಮ್.
ಇವ್ರು ಕರೆಕ್ಟಾಗಿ ಇದ್ದಿದ್ದಿದ್ರೆ ಸಿಗ್ನೇಚರ್ ನಾವು ಬೇರೆ ಯಾರು ಹಾಕಿದ್ರು ಒಪ್ ಒಪ್ಕೊ ಒಪ್ಕೊಳ್ಳೋದು ಯಾಕೆ ಇವರು?
ಹ್ಮ್. ಹ್ಮ್.
ನೀವು ನೋಡಿ, ಒಂದು ಬುಕ್ಕಲ್ಲಿ ನಾವೇ ಕೆಲವು ಟೈಮ್ ನಾವೇ ಹಾಕಿ ಅಂದ್ರೆ ಕಟ್ಬೇಕಲ್ಲ.
ಹ್ಮ್. ಹ್ಮ್.
ಅವ್ನು ಕರಿಯೋಕ್ಕಾಗುತ್ತೆ? ಒಬ್ಬ ಕುಂದಾಪುರಲ್ಲಿ ಸಹ ಕೆಲಸ ಮಾಡ್ತಾ ಇರ್ತಾನೆ, ಒಬ್ಬ ಲೋನ್ ತಗೊಂಡ್ ಬೆಂಗಳೂರು ಕೆಲಸ ಮಾಡ್ತಾನೆ, ಹಾಕ್ತಾನೆ ಅಕೌಂಟಿಗೆ ದುಡ್ಡು ಹಾಕ್ತಾನೆ.
ಹ್ಮ್. ಹ್ಮ್.
ಇವ್ರಿಗೆ ಅದೆಲ್ಲ ಓಕೆ.
ಹ್ಮ್.
ಯಾಕಂದ್ರೆ ರೂಲ್ಸ್ ಅಂದ್ರೆ ಯಾವ ಬ್ಯಾಂಕಲ್ಲಿ ಒಪ್ತಾರೆ ಅದನ್ನೆಲ್ಲ?
ಹೌದು.
ಇವ್ರದ್ದು ಪರ್ಫೆಕ್ಟ್ ಬ್ಯಾಂಕ್, ಇವ್ರದ್ದು ಬ- ಒಳ್ಳೆ correct R B I licence ಇದ್ದು ಎಲ್ಲ ಮಾಡೋದಾದ್ರೆ ಇದನ್ನೆಲ್ಲ ಒಪ್ತಾರ ಅವರು?
ಹ್ಮ್ ಹ್ಮ್.
ಇಲ್ಲ.
ಚ- ಕೆಲವೊಂದು ಸಂಘದ ಲೋನ್ ಟೈಮಲ್ಲಿ ಅವಾಗಲ್ಲ ನಾವೇ ಅಲ್ಲ ಅವ್ರು ಬಂದು ಹಾಕಿ ಹೋಗಿದ್ದಾರೆ, ಇವಾಗ ಜಸ್ಟ್ ಬಂದು ಹೋದ್ರು ಅಂತ ಹೇಳಿದ್ರು ಸುಳ್ಳು ಹೇಳಿದ್ರು ಒಪ್ತಾರೆ ಅವ್ರು.
ಹ್ಮ್ ಹ್ಮ್
ಅಂದ್ರೆ ಇವರಿಗೆ ಏನ್ ಬೇಕು, ನಾವು ಲೋನ್ ತಗೊಳ್ಬೇಕು. ಇಪ್ಪತ್ತೈದು ಕ್ಲಿಯರ್ ಆಗಿ ಹನ್ನೆರಡುವರೆ, ಇಪ್ಪತ್ತೈದರಲ್ಲಿ ಹನ್ನೆರಡುವರೆ ಕ್ಲಿಯರ್ ಆಗತ್ತೆ, ಮತ್ತು ಐವತ್ತು ತಗೊಳ್ಳಿ ಅಂತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಲೋನಲ್ಲೇ ನಿಮ್ಮನ್ನು ಮುಳುಗಿಸಿ ಅದರಲ್ಲೇ ನಾವು ವ್ಯವಹಾರ ಮಾಡ್ತೀವಿ ಅಂತ ನಮ್ಮನ್ನು ಹೇಳಲಿಕ್ಕೆ ಬಿಡುವುದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾರು ಎದ್ದವರಿಲ್ಲ ಇದರಿಂದ.
ಹ್ಮ್.
ಜನರಿಗೆ ಅರ್ಥ ಆಗ್ತಿಲ್ಲ. ನಮ್ಗೀಗ ಸ್ವಲ್ಪ ಅರ್ಥ ಆಗಿದೆ.
ಹ್ಮ್.
ನಾವು ಇದೆಲ್ಲ ನೋಡಿ ನಮ್ಗೆ ಸ್ವಲ್ಪ ಅರ್ಥ ಆಗಿದೆ. ಅದರಿಂದ ನಾನು ಮೊಬೈಲ್ ಸರ್ಚ್ ಮಾಡಿದ್ದೀನಿ, ಅಕೌಂಟಿಗೆ ಯಾಕೆ ಕಟ್ ಆಗ್ತಿದೆ, ಎಲ್ಲಿಗೆ ಹೋಗುತ್ತೆ.
ಹ್ಮ್.
ಪಿ ಈಗ ಬಡ್ಡಿ ತಗೊಂಡಾಗ ಈ ಒಂದು ಬ್ಯಾಂಕಲ್ಲಿ ಸರ್ ಬಡ್ಡಿ ತಗೊಂಡ್ರ ಮೇಲೆ ಅಲ್ಲಿ ಸ್ಯಾಲ್ರಿ ಕೊಡ್ಲಿಕ್ಕೆ ನಮ್ಮ ದುಡ್ಡಲ್ಲಿ ಕಟ್ ಮಾಡ್ತಾರಾ?
ಹ್ಮ್. ಹ್ಮ್.
ಇಲ್ಲ ಅಲ್ಲ, ಇದು ನಮ್ಮ ದುಡ್ಡಲ್ಲಿ ಕಟ್ ಮಾಡಿ ಇವ್ರಿಗೆ ಕೊಡೋದು ಅಂತ.
ಸ್ಯಾಲ್ರಿ ಸ್ಯಾಲ್ರಿ ಅಂತ ಬರುತ್ತೆ. ನಾವು ಹೌದು.
ಸ್ಯಾಲ್ರಿ ಬರುತ್ತೆ. ನಮ್ದು ಈಗ ಅಂದ್ರೆ ಹತ್ತನೇ ತಾರೀಕಿಗೆ ಈಗ ಒಂದು ಕರ್ನಾಟಕ ಬ್ಯಾಂಕ್ ಲೋನ್ ಅಂದ್ರೆ ಹತ್ತನೇ ತಾರೀಕು ಕಟ್ತೀವಿ ನಾವು. ಹತ್ತನೇ ತಾರೀಕು ಕಟ್ಟಲಿಲ್ಲ, ಹದಿನೈದು ಕಟ್ಟಾಗ ಅವ್ರು ಚಾರ್ಜ್ ಮಾಡ್ತಾರೆ. ನಾವು ಅದಕ್ಕೆ ಅಲ್ಲ ಅನ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಮ್ಮ ತಪ್ಪು ಅದು. ಕಂತು ಟೈಮ್ ಡೇಟ್ ಇರುತ್ತೆ. ಇದು ವಾರ ವಾರ ತಗೊಂಡೋಗಿ ಕಟ್ತೀವಲ್ಲ ಸರ್, ಅದು ನಾವು ಒಂದು ವರ್ಷ ಈಗ ನಾವು ಮೂರು ಲಕ್ಷ ಲೋನ್ ಮಾಡ್ರೆ ಒಂದು ವರ್ಷಕ್ಕೆ ನಮ್ದು ಲೋನ್ ಕ್ಲಿಯರ್ ಆಗುತ್ತೆ. ಆದ್ರೆ ಒಂದು ವರ್ಷದ ಲೋನ್ ಕ್ಲಿಯರ್ ಆದ ಲೆಕ್ಕಕ್ಕಿಲ್ಲ ಅದು. ಆ ಮೂರು ವರ್ಷದ್ದು ಏನಿತ್ತು ಲೋನ್ ಬಡ್ಡಿ ಕಟ್ಟಲೇಬೇಕು.
ಇವಾಗ ಕೊನೆಗೆ ಏನ್ ಡಿಸೈಡ್ ಮಾಡಿದ್ರಿ ನೀವು?
ನಾನು ಡಿಸೈಡ್ ಏನಿಲ್ಲ, ನನಗೆ ಇದು ಕರೆಕ್ಟ್ ಪ್ರೂಫ್ ಅವ್ರು ಕೊಡ್ಬೇಕು ಬಂದು. ಮತ್ತೆ ಅಂಗಡಿ ಹತ್ರ ಬಂದು ಗಲಾಟೆ ಮಾಡ್ಲಿಕ್ಕಿಲ್ಲ. ಮನೆ ಹತ್ರ ಎನಿ ಟೈಮ್ ಯಾವಾಗ್ಲೂ ಬೇಕಾದ್ರೆ ಬರ್ಲಿ, ಅವ್ರೆಲ್ಲರನ್ನು ಕರ್ಕೊಂಬರ್ಲಿ, ಹಾ ಹೇಳಿ ಬರ್ಲಿ, ಹೇಳಿ ಬರ್ಲಿ. ಅವ್ರ ಕ- ಮೊನ್ನೆ ಹಾಗೆ ನಂಗೆ ಹೇಳಿಲ್ಲ, ಹಾ, ಅವರು ನಾನು ಪ್ರಬಂಧಕ, ನಾನು ನಂಗೆ ಕಾಲ್ ಮಾಡ್ಬೇಕು ಮೈನ್ ಅಂದ್ರೆ.
ಹೇಳಿ ಬರ್ಲಿ, ನಾವು ಕೂಡ ಬರ್ತೇವೆ. ಹೇಳಿ ಬರ್ಲಿ. ಎಲ್ಲ ಡಾಕ್ಯುಮೆಂಟ್ ಒಂದು ಮೊದಲನೇದಾಗಿ ಆರ್ ಬಿ I permission ತರಬೇಕು ಇವರು.
ಹ್ಮ್.
ಮತ್ತೆ ಇನ್ನೊಂದೇನಂದ್ರೆ ಇವಾಗ ಏನೋ ಬ್ಯಾಂಕ್ ಡೀಟೇಲ್ಸ್ ಕೊಟ್ಟಿದ್ದೀರಾ, ನಾವು ಕಟ್ಟಿದ್ದು ನಾವು ತಗೊಂಡಿದ್ದು ಎಲ್ಲದಕ್ಕೂ ದಾಖಲೆ ತೋರಿಸ್ಬೇಕು.
ಹ್ಮ್.
ಬಡ್ಡಿ ಕೂಡ ಅಷ್ಟೇ. ಮತ್ತೆ P R K insurance, ಈಗ ಪ್ರಗತಿ ರಕ್ಷಾ ಕವಚ ಏನಾದರೂ ತೀರ್ಕೊಂಡ್ರೆ, ಲೋನ್ ಕಟ್ಟುವವರು ತೀರ್ಕೊಂಡ್ರೆ ಅವ್ರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲಾರ್ದು ಕೂಡ ಆಗ್ತಾ ಇಲ್ಲ.
ಆಗುದಿಲ್ಲ, ಸುಮ್ನೆ ಅದು ಹೇಳುದು ಅಷ್ಟೇ.
ಆ, ತು- ಆ, ತುಂಬಾ ತುಂಬಾ ಜನದ್ದು ಏನ ಏ- ಏನಾಗಿದೆ ಅಂದ್ರೆ ಈಗ ತೀರ್ಕೊಂಡ್ರು ಎರಡು ಮೂರು ತಿಂಗಳು ಇವರು ಸತಾಯಿಸ್ತಾ ಇದ್ದಾರೆ.
ಕಟ್ಟುವಾಗ ಇಲ್ಲ ಇಲ್ಲ, ಅದು
ನೀವು ಕಟ್ಟಿ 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 ಎಲ್ಲ ವ- ಎಲ್ಲ ಮೂರು ತಿಂಗಳು ಆದ್ಮೇಲೆ ಎಲ್ಲ ಸಿಗುತ್ತೆ ನಿಮ್ಗೆ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕೆ ಅದು ಅದಕ್ಕೆ ಎಷ್ಟು ಒದ್ದಾಡ್ಬೇಕಂತ ಅವ್ರವ್ರಿಗೆ ಗೊತ್ತು ಪಾಪ.
ಈಗ ಪ್ರ ಆ, ಪ್ರಗತಿ ರಕ್ಷಾ ಕವಚ ಅಂತ ತಗೊಳ್ತಾರೆ.
ಹ್ಮ್.
ಇವಾಗಲೇ ಇವರು ಹೇಳೋ ಪ್ರಕಾರ ಮೂವತ್ತು ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಜನ ಇದ್ದಾರೆ ಆ, ಸ್ವಸಹಾಯ ಸಂಘದಲ್ಲಿ ಅಂತ ಹೇಳ್ತಾರೆ. ಪ್ರತಿಯೊಬ್ಬರಿಗೂ ಒಂದು ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಲೋನ್ ಇರುತ್ತೆ. ಎವರೇಜ್ ಈಗ ನಾವು ಆ, ನೋಡೋದಿದ್ರೆ ಒಬ್ರಿಗೆ ಒಂದು ಲಕ್ಷ ಲೋನ್ ಇದ್ರು ಕೂಡ ವರ್ಷದಲ್ಲಿ ಇವರು ಒಬ್ಬೊಬ್ರು ಒಂದೊಂದು ಸಾವಿರ ಕಟ್ತಾರೆ P R K ಅಂತ. ಈ P R K ದುಡ್ಡು ಈಗ ನಲವತ್ತು ಲಕ್ಷ ಜನ ಒಂದೊಂದು ಸಾವಿರ ಕಟ್ಟಿದ್ರು ನಾಲ್ನೂರು ಕೋಟಿ ಕಲೆಕ್ಷನ್ ಆಯ್ತು. ಈ ನಾಲ್ನೂರು ಕೋಟಿ ಇವಾಗ ಹೇಳ್ತಾರೆ ಇವರು ಎಸ್ ಬಿ I ಜೊತೆ ನಾವು ಟೈಪ್ ಮಾಡ್ಕೊಂಡಿದ್ದೀವಿ, ಎಸ್ ಬಿ I insurance ಮಾಡಿಸಿದ್ದೀವಿ, ನಾವು ಅದಕ್ಕೆ ಕಟ್ತೀವಿ ಅಂತ ಹೇಳಿದ್ದಾರೆ. ನಾಲ್ನೂರು ಕೋಟಿ ಮೂವತ್ತೈದು ಲಕ್ಷ ಆದ್ರೆ ಆ ಮುನ್ನೂರ ಐವತ್ತು ಕೋಟಿ. ಇವಾಗ ಏನು ಇವರು ದುಡ್ಡು ಕೊಡ್ತಾರೆ ಎಸ್ ಬಿ ಐಗೆ, ಅದ್ರದ್ದು ಟ್ರಾನ್ಸಾಕ್ಷನ್ ತೋರಿಸ್ಲಿ, ಬ್ಯಾಂಕ್ ಡೀಟೇಲ್ಸ್ ತೋರಿಸ್ಲಿ. ಇವ್ರು ಹೇಳ್ತಾರೆ ನೀವು ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ನಾವು ಬಾಂಡ್ ಮಾಡೋಕ್ಕಾಗಲ್ಲ, ನಾವು S K D R D P trust ಇದಕ್ಕೆ ಮಾತ್ರ ಬಾಂಡ್ ಮಾಡಿದ್ದೀವಿ. ಎಷ್ಟಕ್ಕೆ ಬಾಂಡ್ ಮಾಡಿದ್ದೀರಾ ಅದೆಲ್ಲ ತೋರಿಸ್ಬೇಕಲ್ಲ ನಮಗೆ, ಎಲ್ಲ ತೋರಿಸ್ಬೇಕು. ನಾವು ಒಂದೊಂದು ರೂಪಾಯಿ ಕೂಡ ನಾವು ಲೆಕ್ಕ ಕೇಳ್ತಾ ಇದ್ದೀವಿ.
ಇನ್ನೊಂದು
ಇವ ಇಲ್ಲಿ ತನಕ ಇವರೆಲ್ಲ ಎಲ್ಲರಿಗೆ ಎಷ್ಟು ದುಡ್ಡು ಕಟ್ಟಿದ್ದಾರೆ, ಅದಕ್ಕೆ ಬಡ್ಡಿ ಸಮೇತ ನೀವು ವಾಪಸ್ ಕೊಡ್ಬೇಕು.
ಮತ್ತೆ ಸರ್, ಈಗ ನಾವು ಮೈಕ್ರೋ ಬಾಂಡ್ ಅಂತ ಮಾಡಿದ್ದಾರೆ, ವರ್ಷಕ್ಕೆ ಹದಿನಾರು ಸಾವಿರನೋ, ಈಗ ಮೂರು ಲಕ್ಷ ಲೋನ್ ತೆಗೆದ್ರೆ ಹದಿನಾರು ಸಾವಿರ ಅಂದರೆ ಮೂರು ಲಕ್ಷ ಎಷ್ಟು, ಎರಡು ಲಕ್ಷ ಬಾಂಡ್ ಮಾಡ್ರೆ ಎರಡು ಲಕ್ಷ ಬಾಂಡ್ ಮಾಡ್ರೆ ಮೂರು ಲಕ್ಷ ಲೋನ್ ಕೊಡೋದು. ಆ ಬಾಂಡ್ ಇಟ್ಕೊಂಡು ವರ್ಷ ವರ್ಷ ಕಟ್ತಾರೆ, ಅದು ಸ್ಲಿಪ್ ನಮ್ಗೆ ಯಾರಿಗೂ ಕೊಡೋದಿಲ್ಲ. ಈಗ ನಾವು ಇನ್ಸೂರೆನ್ಸ್ ಕಟ್ಟರೆ ನಮ್ಗೆ ಸ್ಲಿಪ್ ಸಿಗುತ್ತಲ್ಲ, ನಾವು ನಾಳೆ ಕಟ್ಟಿದ್ದು ಕಂತು ಕ್ಲಿಯರ್ ಇದ್ದು ಎಲ್ಲ ನಮ್ಗೆ ಗೊತ್ತಾಗುತ್ತಲ್ಲ.
ಹೌದು ಹೌದು.
ಆ ಸ್ಲಿಪ್ ಇಲ್ಲ, ಎಲ್ಲಿಗೆ ಹೋಗುತ್ತೆ? ನಮಗೆ ಕೊಡ್ಬೋದಲ್ಲ. ನಾವು ಈಗ ನಾಳೆಗೆ ಇವರು ಫ್ರಾಡ್ ಮಾಡ್ರು ನಾವೆಲ್ಲ ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ಆಗುತ್ತಲ್ಲ. ಅದನ್ನ ಇಟ್ಕೊಂಡು ನಾವು ಕಟ್ಟಿದ್ದೀವಿ, ಕಂತು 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 ಕಟ್ಟಿದ್ದೀವಿ, ವರ್ಷ ವರ್ಷ ಕಟ್ಟಿದ್ದೀವಿ. ಇವರು ಕದ್ ಮಾಡಿ ಈಗ ಜೀವನ್ ಮಧುರ ಅದೇ ಆಯ್ತು. ನಾವು ಏನು ಹಿಡ್ಕೊಂಡು ಹೋಗ್ಲಿಕ್ಕೆ ನಮ್ಮ ಹತ್ರ ಏನೂ ಇಲ್ಲ ದಾಖಲಾತಿ, ಇವ್ರ ಹತ್ರ ಎಲ್ಲ ಇವ್ರ ಹತ್ರನೇ ಇದೆ. ಈಗ ಕೆಲವರಿಗೆಲ್ಲ ಏನಂದ್ರೆ ಅವ್ರ ಪಾಪ ಲೋನ್ ಇಲ್ಲ, ಎಷ್ಟು ಒಂದೂವರೆ ವರ್ಷ ಆಯ್ತು ಅವ್ರಿಗೆ ಬಾಂಡೇ ರಿಟರ್ನ್ ಬಂದಿಲ್ಲ.
ಹ್ಮ್.
ಈ ಲೋನ್ ಕ್ಲಿಯರ್ ಆಗತ್ತಿಗೆ ಲೋನ್ ಮೇಲೆ ಬಾಂಡ್ ಇಲ್ಲ ಅಂತಲೇ ರಿಟರ್ನ್ ಕೊಡ್ಬೇಕಲ್ಲ, ಇನ್ನೂ ಬಂದಿಲ್ಲ.
ಸುರಕ್ಷದ ಕಥೆ ಏನು?
ಸುರಕ್ಷದ ಅದು ನೀವು ಕೇಳಲೇಬೇಡಿ, ಸುಮ್ಮನೆ ಕಟ್ಟುವುದಷ್ಟೇ. ನಾನು ಈ ಸರ್ತಿ ಇವಳಿಗೆ ಬೊಬ್ಬೆ ಹಾಕಿ ಇವಳೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ಲು, ಮಾಡಲೇಬೇಡ, ಅದು ಏನಾಗುತ್ತೆ ನೋಡು, ನಾವು ಹೋದ್ರೆ ಹೋಗ್ಲಿ, ಕೈಯಲ್ಲಿ ಆದಷ್ಟು ದುಡ್ದು ಹಾಸ್ಪಿಟ್ಲಿಗೆ ಕಟ್ಟಿ ಬಪ್ಪ, ಅನಾರೋಗ್ಯ ಬರ್ದಿದ್ದಾಗೆ ದೇವ್ರ ಹತ್ರ ಬೇಡ್ಕೊಳ್ಳುವ, ಎಲ್ಲೋ ಅನ್ನದಾನಕ್ಕೋ ಅದು ಇದಕ್ಕೆ ದುಡ್ಡು ಕೊಟ್ಟರೆ ಆರೋಗ್ಯ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್. ಅವ್ರು ಮಾಡ್ಸಿಲ್ಲ ಅಂದ್ರೆ ಸಾಯಿಸೇ ಬಿಡ್ತಾರೆ. ನೀವು ನಾವೆಲ್ಲ ಇಲ್ಲ, ಅದಾಗ್ತದೆ ಇದಾಗ್ತದೆ.
ಹಾಂ ಹಾಂ ಹ್ಞೂ ಮಾಡಲೇಬೇಕು. ಮತ್ತೆ ನಿರಂತರ ಎಪ್ಪತ್ತು ರೂಪಾಯಿ ಅದರಲ್ಲಿ ಇರೋದು ಯಾರದ್ದು, ಏ ಯಾರದ್ದು ಬರುತ್ತೆ?
ಹ್ಮ್. ಹ್ಮ್. ಹ್ಮ್.
ಏನಾರು ಮ ಜನರು ನಿನ್ನ ಜೀವನದಲ್ಲಿ ಪ್ರಚೋದನೆ ಆಗ್ಲಿಕ್ಕೆ ಏನಾದ್ರು ನ್ಯೂಸ್ ಇದೆಯಾ? ಅವರು ಮಾಡೋದು ಘನ ಕಾರ್ಯನ ಫೋಟೋ ಹಾಕೊಂಡು ಅಲ್ಲೆಲ್ಲೋ ಏನಾರು ಉದ್ಘಾಟನೆ ಮಾಡಿದ್ದು ಇನ್ನೊಂದು ಮಾಡಿದ್ದು ಹಾಕ್ತಾರೆ ಬಿಟ್ರೆ ಅದ್ರಲ್ಲಿ ಏನಿದೆ? ನಾವೆಲ್ಲ ಅಟ್ಟಿ ಹಾಕಿಟ್ಟಿದ್ವಿ, ಏನಕ್ಕದು ಸುಮ್ಮನೆ ಬೇಕು, ಅದರಲ್ಲೂ ದುಡ್ಡೇ.
ಹ್ಮ್.
ಅವ ಯಾರೋ ನಿರಂತರ ಬುಕ್ ಮಾಡ್ದವನು ಅವರಿಗೆ ದುಡ್ಡು ಕೊಟ್ಟಿರ್ಬೇಕು, ಇಂದಿಷ್ಟು ಟಾರ್ಗೆಟಿಗೆ ಕಮಿಷನ್ ಹೋಗುತ್ತೆ, ಎಲ್ಲದು ದಂಧೆ.
ಹ್ಮ್. ಕಮಿಷನ್ ಹೋಗುತ್ತೆ ಹ್ಮ್.
ಅದು ಮಾಡ್ಕಂತ ಏನೈತೆ, ಯಾವ ಬೇರೆ ಸಂಘದಲ್ಲಿ ಇದೆಯಾ? ಯಾವ್ದಾದ್ರು ಸ್ವಸಹಾಯ ಸಂಘದಲ್ಲಿ ಬೇರೆ ಇದೆಯಾ? ಬೇರೆ ಯಾವ್ದು ಎಲ್ಲ ಇವ್ರದ್ದು ದಂಧೆನೆ.
ನೋಡಿ, ವಾರದ ಕಲೆಕ್ಷನ್ ಈಗ ಮಾಡ್ತಾ ಇದ್ದಾರೆ.
ಹ್ಮ್
ಎಲೆಕ್ಷನ್ ಕಮಿಷನರ್ ಅವ್ರಿಗೆ ಫೋನ್ ಮಾಡಿ ಹೇಳಿ, ಈಗ ಈಗ ಇಲ್ಲಿ ದುಡ್ಡು ಸಾಗಿಸ್ತಾ ಇದ್ದಾರೆ ಅಂತ ಹೇಳಿ.
ಹ್ಮ್ ಏ ಹ್ಮ್ ಹ್ಮ್
ಈಗ ಈ ಎಲೆಕ್ಷನ್ ಟೈಮಲ್ಲಿ ದುಡ್ಡು ಕಲೆಕ್ಷನ್ ಮಾಡಿ ತಗೊಂಡು ಹೋಗೋ ಹಾಗೆ ಇಲ್ಲ.
ಹಾಂ ಹ್ಮ್ ಹ್ಮ್
ಬೇ ಬೇರೆಯವರಿಗೆ ಈಗ ಪಾಪದವರು ಏನಾದರೂ ಒಂದು ಸ್ವಲ್ಪ ದುಡ್ಡು ತಗೊಂಡು ಹೋದ್ರೆ ಇಲ್ಲಿ ನಿಲ್ಲಿಸಿ ಎಲ್ಲ ಎಲ್ಲ ಕಿತ್ಕೋತಾರೆ.
ಹಾಂ ಹಿಡಿದು ಹಿಡಿತಾರೆ ಹಿಡಿತಾರೆ. ಹಾಂ ಹ್ಮ್ ಹ್ಮ್
ಇವ್ರದ್ದು ಯಾಕೆ ಕಿತ್ಕೋತಾ ಇಲ್ಲ? ಎಲ್ಲ ಗ್ರಾಮ ಗ್ರಾಮದಲ್ಲಿ ದುಡ್ಡು ಕೋಟಿ ಕೋಟಿ ದುಡ್ಡು ಕಲೆಕ್ಷನ್ ಮಾಡ್ತಾರೆ ವಾರದಲ್ಲಿ. ಇದು ಎಲ್ಲಿ ಹೋಗುತ್ತೆ? ಎಲ್ಲ ಲೊಕ್ ಲೆಕ್ಕ ತೋರಿಸ್ಬೇಕಲ್ಲ ನಮಗೆ, ಎಲ್ಲಿ ಹೋಗುತ್ತೆ ದುಡ್ಡು ಅದೆಲ್ಲ ಲೆಕ್ಕ ತೋರಿಸ್ಬೇಕಲ್ಲ ಇವರು. ಯಾಕೆ ಆನ್ಲೈನ್ ಟ್ರಾನ್ಸಾಕ್ಷನ್ ತಗೊಳ್ಳಲ್ಲ? ಇನ್ಮೇಲೆ ನೀವು ಆನ್ಲೈನಲ್ಲೇ ದುಡ್ಡು ಕಟ್ಟಿ, ಅದೇ ಮಾಡಿ, ಅದೇ ಅದೇ ಮಾಡಿ.
ಹ್ಮ್ ಅದಕ್ಕೆ ಮಾಡಿಕೊಡ್ಬೇಕಲ್ಲ, ನಾವು ಹೇಳೋದು ಅದೇ ಮಾಡಿಕೊಡ್ಲಿ ಅವ್ರು, ಅವ್ರು ರೆಡಿ ಮಾಡಿ ಕೊಡ್ಬೇಕಲ್ಲ.
ಹಾಂ, ಅದೇ ಮಾಡಿ. ಹಾಂ, ಎಲ್ಲ ಲೆಕ್ಕ ಸಿಗುತ್ತಲ್ಲ.
ಎಲ್ಲಿ ಅಂತಲೇ ಕರ್ಕೊಂಡೋಗಿ ನಮ್ಮನ್ನ ಯಾವ ಬ್ಯಾಂಕಲ್ಲಿ ಅವ್ರು ಇದು ಮಾಡಿ ಕೊಟ್ಟಿದ್ದಾರೆ, ಆ ಬ್ಯಾಂಕಿದು ನಮ್ಗೆ ಸ್ಕ್ಯಾನರೋ ಇನ್ನೊಂದು ಏನೋ ಕೊಡಲಿ, ಅಲ್ಲಿಂದ ನಮ್ಮ ತಗೊ ಅದಕ್ಕೆ ಹಾಕಿಬಿಡು.
ಹ್ಞೂ ಹ್ಞೂ ಹ್ಞೂ.
ಅದು ತಗೊಂಡ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅವ್ರು.